ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 6ನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ 23 ಯುರೋಪ್ ಖಂಡ. ಈ ಯುರೋಪ್ ಖಂಡದ ಅಭ್ಯಾಸ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತಾನೆ. ಫಸ್ಟ್ ಟೈಮ್ ಚಾನಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೆರಡು ಪಾಠಗಳಾದ್ರೆ ಹೊಸ ಪುಸ್ತಕದ ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಒಂದೇ ಚಾನಲ್ನಲ್ಲಿ ಸೀರಿಯಲ್ ಆಗಿ ಸಿಗ್ತವೆ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಯುರೋಪನ್ನು ಏಷ್ಯಾದ ಡ್ಯಾಶ್ ದ್ವೀಪ ಎನ್ನುವರು ಅಂತ ಕ್ವಶನ್ಸ್ ಇದೆ. ಇದನ್ನ ಪರ್ಯಾಯ ದ್ವೀಪ ಅಂತೇಳಿ ಕರೀತಾರೆ. ಯುರೋಪಿನ ಪ್ರಮುಖ ಪರ್ವತ ಯಾವುದು ಅಂತ ಕ್ವಶನ್ಸ್ ಇದೆ. ಮೌಂಟ್ ಬ್ಲ್ಯಾಂಕ್ ಅದು. ಹಾಗಾದ್ರೆ ಇದು 4807 ಮೀಟರ್ ಎತ್ತರ ಇದೆ. ಯುರೋಪಿನ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಪ್ರವಾಹ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ. ಗಲ್ಫ್ ಸ್ಟ್ರೀಮ್, ಇದು ಉಷ್ಣ ಸಾಗರ ಪ್ರವಾಹವಾಗಿದೆ. ಯುರೋಪಿನ ಪ್ರಮುಖ ಬೆಳೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಗೋಧಿ ಯುರೋಪಿನ ಪ್ರಮುಖ ಬೆಳೆ. ಇನ್ನ ಕ್ವಶನ್ಸ್ಗಳಿದಾವೆ. ಯುರೋಪಿನ ಭೌಗೋಳಿಕ ಸ್ಥಾನ ತಿಳಿಸಿ ಅಂತೇಳಿ. ಯುರೋಪ 10 ಡಿಗ್ರಿ ಪಶ್ಚಿಮದಿಂದ 60 ಡಿಗ್ರಿ ಪೂರ್ವ ರೇಖಾಂಶ ಹಾಗೂ 36 ಉತ್ತರದಿಂದ 72 ಡಿಗ್ರಿ ಉತ್ತರ ಅಕ್ಷಾಂಶಗಳಲ್ಲಿ ನೆಲೆಗೊಂಡಿದೆ. ಯುರೋಪ್ ಪ್ರಪಂಚದ ಎರಡನೇ ಚಿಕ್ಕ ಭೂಖಂಡ. ಅದರ ಒಟ್ಟು ವಿಸ್ತೀರ್ಣ 10.4 ಮಿಲಿಯನ್ ಚದರ ಕಿಲೋಮೀಟರ್ಗಳು. ಇದು ಭಾರತದ ವಿಸ್ತೀರ್ಣಕ್ಕಿಂತ 3 ಪಟ್ಟು ದೊಡ್ಡದಾಗಿದೆ. ಈ ಖಂಡವು ಪೃಥ್ವಿಯ ಒಟ್ಟು ವಿಸ್ತೀರ್ಣದಲ್ಲಿ 7% ಭಾಗವನ್ನು ಹೊಂದಿದೆ. ಯುರೋಪಿನ ಪ್ರಾಕೃತಿಕ ವಿಭಾಗಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ವಾಯುವ್ಯದ ಎತ್ತರದ ಭಾಗಗಳು, ಉತ್ತರದ ಯುರೋಪ್ ಮೈದಾನಗಳು, ಕೇಂದ್ರದ ಎತ್ತರವಾದ ಭಾಗಗಳು ಮತ್ತು ದಕ್ಷಿಣದ ಪರ್ವತಗಳು. ಯುರೋಪಿನ ಪ್ರಮುಖ ವಾಯುಗುಣ ಪ್ರದೇಶಗಳಾವುವು ಅಂತ ಕ್ವಶನ್ಸ್ ಇದೆ. ಯುರೋಪನ್ನ ಪ್ರಮುಖ 4 ವಾಯುಗುಣದ ವಲಯಗಳನ್ನಾಗಿ ವಿಂಗಡಿಸಬಹುದು. ವಾಯುವ್ಯ ಯುರೋಪಿನ ಸಾಗರೀಯ ವಾಯುಗುಣ ಪ್ರದೇಶ, ಖಂಡಾಂತರ ವಾಯುಗುಣ ಪ್ರದೇಶ, ಮೆಡಿಟೇರಿಯನ್ ವಾಯುಗುಣ ಪ್ರದೇಶ, ನೆಕ್ಸ್ಟು ಪರ್ವತ ವಾಯುಗುಣ ಪ್ರದೇಶ. ಯುರೋಪಿನ ಪ್ರಮುಖ ಸ್ವಾಭಾವಿಕ ಸಸ್ಯವರ್ಗದ ವಿಧಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಯುರೋಪಿನಲ್ಲಿ 6 ಪ್ರಕಾರದ ಸಸ್ಯವರ್ಗಗಳಿವೆ. ಒಂದು ಟಂಡ್ರಾ ಸಸ್ಯವರ್ಗ, ಟೈಗಾ ಸಸ್ಯ ಅರಣ್ಯಗಳು, ಮಿಶ್ರ ಕಾಡುಗಳು, ಮೆಡಿಟೇರಿಯನ್ ಸಸ್ಯವರ್ಗ, ಹುಲ್ಲುಗಾವಲುಗಳು, ನೆಕ್ಸ್ಟು ಅಲ್ಪೈನ್ ಸಸ್ಯವರ್ಗ. ನೆಕ್ಸ್ಟ್ ಕ್ವಶನ್ಸ್, ಯುರೋಪಿನಲ್ಲಿ ಪ್ರಸಿದ್ಧ ಹೈನುಗಾರಿಕಾ ದೇಶಗಳನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಯುರೋಪಿನಲ್ಲಿ ಡೆನ್ಮಾರ್ಕ್, ನೆದರ್ಲ್ಯಾಂಡ್, ಸ್ವಿಟ್ಜರ್ಲ್ಯಾಂಡ್, ಜರ್ಮನಿ ಮತ್ತು ಬ್ರಿಟನ್ ದೇಶಗಳಲ್ಲಿ ಹೈನುಗಾರಿಕೆಯು ಹೆಚ್ಚು ಅಭಿವೃದ್ಧಿಗೊಂಡಿದೆ. ಆದರೆ ಡೆನ್ಮಾರ್ಕ್ ಅತ್ಯಂತ ಪ್ರಮುಖವಾದದ್ದು. ಯುರೋಪಿನ ಪ್ರಮುಖ ಆಹಾರ ಬೆಳೆಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಗೋಧಿಯು ಯುರೋಪಿನ ಪ್ರಮುಖ ಆಹಾರ ಬೆಳೆ. ಮೆಕ್ಕೆಜೋಳವು ಯುರೋಪಿನ ಎರಡನೇ ಪ್ರಮುಖ ಏಕದಳ ಧಾನ್ಯ. ಬಾರ್ಲಿ ಮತ್ತು ಭತ್ತ, ಆಲೂಗಡ್ಡೆ ಇತರ ಪ್ರಮುಖ ಆಹಾರ ಬೆಳೆಗಳಾಗಿವೆ. ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಯುರೋಪಿನ ಪ್ರಮುಖ ಮೀನುಗಾರಿಕಾ ವಲಯಗಳು ಒಂದು ಡಾಗರ್ ಬ್ಯಾಂಕ್ ಮತ್ತು ಗ್ರೇಟ್ ಫಿಶರ್ ಬ್ಯಾಂಕ್ ಅಂತೇಳಿ. ಉತ್ತರದ ಸಮುದ್ರದ ಎರಡು ಪ್ರಸಿದ್ಧ ಮೀನುಗಾರಿಕಾ ಕೇಂದ್ರಗಳು ಕಂಡು ಬರ್ತವೆ. ಇನ್ನು ಯುರೋಪಿನ ಪ್ರಮುಖ ಖನಿಜಗಳು ಯಾವುವು?
ಯುರೋಪ್ ಖಂಡದಲ್ಲಿ ವಿವಿಧ ಬಗೆಯ ಖನಿಜಗಳು ಮತ್ತು ಶಕ್ತಿ ಸಂಪನ್ಮೂಲಗಳು ದೊರೆಯುತ್ತವೆ. ಈ ಖಂಡದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕಬ್ಬಿಣದ ಅದಿರು ದೊರೆಯುತ್ತದೆ. ತಾಮ್ರವು ಉತ್ಪಾದಿಸುವ ರಾಷ್ಟ್ರಗಳು ಬಲ್ಗೇರಿಯಾ ಮತ್ತು ಪೋಲ್ಯಾಂಡ್ಗಳು. ನೆಕ್ಸ್ಟ್ ಕಲ್ಲಿದ್ದಲು ಇತ್ಯಾದಿ ಪ್ರಮುಖ ಖನಿಜಗಳಾಗಿವೆ. ಇಷ್ಟು ಈ ಯುರೋಪ್ ಖಂಡದ ಅಭ್ಯಾಸ ಪ್ರಶ್ನೆಗಳು. ಇನ್ನು ಕೊನೆಯದೊಂದು ಪಾಠ ಆಫ್ರಿಕಾ ಖಂಡ, ಅದೊಂದು ಪಾಠ ಹೇಳಿದ್ರೆ ಎಲ್ಲ ಅಭ್ಯಾಸಗಳು ಕಂಪ್ಲೀಟ್ ಆಗ್ತವೆ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.